ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಪಾಕಿಸ್ತಾನಕ್ಕೆ ಡೆಡ್ಲಿ ಶಾಕ್. ಭಾರತದ ಈ ಕ್ರಮದಿಂದ ಪಾಕಿಸ್ತಾನ ಲಿಟ್ರಲಿ ಈಗ ಶೇಕ್ ಆಗ್ತಾ ಇದೆ. ಆ ಡೀಟೇಲ್ಸ್ ಅನ್ನು ನಿಮ್ಮ ಮುಂದೆ ಇಡ್ತೀವಿ. ಮತ್ತೊಂದು ಕಡೆಗೆ ಪಾಕಿಸ್ತಾನದ ಒಳಗಡೆ ಒಂದು ದೊಡ್ಡ ತಲೆ ಬಿದ್ದಿದೆ. ಅದು ಕೂಡ ಪಾಕಿಸ್ತಾನದ ಆರ್ಮಿಯ ಬಲದೊಂದಿಗೆ ಕಾರ್ಯಾಚರಿಸ್ತಾ ಇದ್ದ ಒಂದು ಟೀಮನ್ನೇ ಕೊಲ್ಯಾಪ್ಸ್ ಮಾಡುವಂತಹ ಬೆಳವಣಿಗೆ. ಯಾಕಿದು ಮಹತ್ವ ಪಡ್ಕೊಳ್ತಾ ಇದೆ? ಆ ತಂದೆ ಮಗನನ್ನ ಫಿನಿಶ್ ಮಾಡಿದ್ದಕ್ಕೆ ಯಾಕಿಷ್ಟು ಸಂಭ್ರಮಾಚರಣೆಯಾಗ್ತಿದೆ? ಎಲ್ಲ ಡೀಟೇಲ್ಸ್ ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ. ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಆಪರೇಷನ್ ಸಿಂಧೂರದ ಬಳಿಕ ಭಾರತ ಮೈಯೆಲ್ಲ ಕಣ್ಣಾಗಿದೆ. ನಮ್ಮ ಸೇನೆ ಅಲರ್ಟ್ ಆಗಿ ಯಾವುದೇ ಕ್ಷಣದಲ್ಲಿ ಯಾವುದೇ ಆಕ್ಷನ್ಗೆ ರೆಡಿ ಇದೆ ಅನ್ನೋದು ಗೊತ್ತಿರೋದೆ. ಮೊನ್ನೆ ಅಷ್ಟು ಜೈಶಂಕರ್ ಅವರು ಹೇಳಿದ್ರಲ್ಲ, ನಾವು ಎಷ್ಟು ಆಳವಾಗಿ ಹೊಡಿತೀವಿ ಅಂದ್ರೆ, ಈ ಸಲ ನಾವು ಎಷ್ಟು ಆಳವಾಗಿ ಹೊಡಿತೀವಿ ಅಂದ್ರೆ ಪಾಕಿಸ್ತಾನದ ಅಸ್ತಿತ್ವವೇ ಇರಲ್ಲ ಅನ್ನುವಂಥ ಬಿಗ್ ಮೆಸೇಜ್ ಕೊಟ್ಟರು. ಯಾಕಂದ್ರೆ ಮತ್ತೆ ಬಾರ್ಡರ್ ಆಚೆಗೆ ಅಂದ್ರೆ ನಮ್ಮ ಭಾರತದ ಗಡಿಯ ಹತ್ತಿರದಲ್ಲಿ ಉಗ್ರರ ಶಿಬಿರ ಶುರುವಾಗ್ತಾ ಇದೆ, ಮತ್ತಲ್ಲಿ ಮರುನಿರ್ಮಾಣ ಕಾರ್ಯ, ಲಾಂಚ್ ಪ್ಯಾಡು ಮತ್ತೊಂದು ರೆಡಿ ಮಾಡ್ಕೊಳ್ತಿದ್ದಾರೆ ಅನ್ನುವಂಥ ಮೆಸೇಜ್ಗಳು ಬರ್ತಿರೋದ್ರಿಂದ ಒಂದು ಸಣ್ಣ ಕೂದಲು ಅಲುಗಾಡಿಸೋ ಪ್ರಯತ್ನ ಮಾಡಿದ್ರು ಹೆಂಗ್ ಹೊಡಿತೀವಿ ಅಂದ್ರೆ ಆಳವಾಗಿ ಈ ಸಲ ಹೊಡೆದು ಬಿಸಾಕ್ತೀವಿ ಅಂತ ಜೈಶಂಕರ್ ಅವ್ರು ಗುಡುಗಿದ್ದು ನೋಡಿದ್ದೀವಿ. ಇತ್ತೀಚೆಗೆ ನಮ್ಮ ಸರ್ಕಾರ ಎಚ್ಚರಿಕೆಯ ಸಂದೇಶವನ್ನು ಕೊಟ್ಟಿದೆ ಪಾಕಿಸ್ತಾನಕ್ಕೆ. ಅದು ಕಡೆಯ ಸಂದೇಶ. ಯಾವುದೇ ಬಗೆ ಆಕ್ಷನ್ ಆದ್ರೂ ಇಲ್ಲಿಂದ ಭಯಂಕರ ರಿಯಾಕ್ಷನ್ ಇರುತ್ತೆ, ಡೌಟ್ ಇಲ್ಲ. ಆದ್ರೆ ಇದಕ್ಕೂ ಮೀರಿರುವಂತಹ ಒಂದು ಆಕ್ಷನ್ನು ಪಾಕಿಸ್ತಾನವನ್ನ ಅಲುಗಾಡಿಸ್ತಾ ಇದೆ. ನೋಡಿ, ಪಾಕಿಸ್ತಾನದಲ್ಲಿ ಎರಡು ಪ್ರಮುಖ ಪ್ರಾಂತ್ಯಗಳು, ಪಂಜಾಬ್ ಅತಿ ಹೆಚ್ಚು ಜನಸಂಖ್ಯೆ ಇದೆ ಮತ್ತು ಎಲ್ಲ ಸಂಪತ್ತು ಸಿರಿ ಪಾಕಿಸ್ತಾನದ ಹೃದಯವೇ ಪಂಜಾಬ್. ಸಿಂಧ್ ಈಗಾಗಲೇ ರೊಚ್ಚಿಗೆದ್ದು ಪಾಕಿಸ್ತಾನದ ಆಡಳಿತದಿಂದ ನಾವು ಸ್ವತಂತ್ರರಾಗ್ತೀವಿ ಅಂತ ಈಗಾಗಲೇ ಬಿಸಿ ಮುಟ್ಟಿಸಿ ಗೃಹ ಸಚಿವರ ಮನೆಗೆ ಬೆಂಕಿ ಹಚ್ಚುವ ತನಕ ಪ್ರೊಟೆಸ್ಟ್ ಆಗಿದೆಯಲ್ಲ, ಅದೇ ಸಿಂಧ್. ಈ ಎರಡೂ ಪ್ರಾಂತಗಳು ಈಗ ಏನಾಗತ್ತೆ ಅನ್ನೋದು ಗೊತ್ತಿಲ್ಲ, ಅಷ್ಟರ ಮಟ್ಟಿಗೆ ಬೆಳವಣಿಗೆ ಆಗ್ತಿದೆ. ಎರಡು ಪ್ರಮುಖ ಡ್ಯಾಮ್ಗಳು ಡೆಡ್ ಸ್ಟೋರೇಜ್ಗೆ ತಲುಪಿರೋದು ಶುರುವಾಯಿತು ನೋಡಿ. ಭಾರತದ ಮಹತ್ವದ ಐತಿಹಾಸಿಕ ತೀರ್ಮಾನದ ಎಫೆಕ್ಟು ಪಾಕಿಸ್ತಾನದಲ್ಲಿ. ಭಾರತ ವೆಸ್ಟರ್ನ್ ರಿವರ್ಸ್ ಫ್ಲೋ ಕಡಿಮೆ ಮಾಡಿದೆಯಲ್ವಾ, ಈ ನದಿಗಳ ಹರಿವನ್ನ ಹಿಡಿದಿಟ್ಕೊಂಡಿದೆಯಲ್ವಾ. ಚೀನಾಬ್ ಜೇಲಂ, ಇಂಡಸ್ನ ಚೀನಾಬ್ ಜೇಲಂ ನದಿಗಳನ್ನ ಕಂಟ್ರೋಲ್ ಮಾಡಿರೋದ್ರಿಂದಾಗಿ ಪಾಕಿಸ್ತಾನದಲ್ಲಿ ಏನಾಗಿದೆ ಅನ್ನುವಂಥ ನಂಬರ್ಸ್ ನೋಡಿ, ಅಧಿಕೃತವಾಗಿ ಪಾಕ್ ಸರ್ಕಾರದಿಂದನೇ, ಅಂದರೆ ಅದಕ್ಕೆ ಸಂಬಂಧಪಟ್ಟಂಥ ನಿಗಮದಿಂದನೇ ರಿಲೀಸ್ ಆಗಿರುವಂಥ ನಂಬರ್ಸ್ ಈಗ ಪಾಕಿಸ್ತಾನ ಯಾವ ರೀತಿ ಶೇಕ್ ಆಗ್ತಿದೆ ಅನ್ನೋದನ್ನ ವಿವರಿಸಿ ಹೇಳ್ತಾ ಇದೆ ನೋಡಿ. ಪಾಕಿಸ್ತಾನದ Indus River System Authority IRSA ಅದರ ಡೇಟಾ ಇದು ನಿನ್ನೆ ರಿಲೀಸ್ ಆಗಿರೋದು, ವೆನ್ಸ್ಡೇ ರಿಲೀಸ್ ಆಗಿರುವಂಥ ಡೇಟಾ ಏನು ಹೇಳ್ತಾ ಇದೆ ಅಂತ ಕೇಳಿದ್ರೆ 11,180 ಕ್ಯೂಸೆಕ್ನಷ್ಟು ಹೆಚ್ಚಿನ ಪ್ರಮಾಣದ ನೀರನ್ನ ಇನ್ಫ್ಲೋಗಿಂತ, ಅಂದ್ರೆ ಒಳ ಹರಿವಿನಿಗಿಂತ 11,180 ಕ್ಯೂಸೆಕ್ ನೀರು ಹೊರಗಡೆ ಹೆಚ್ಚಿಗೆ ಹೋಗ್ತಾ ಇದೆ. ಒಳಗಡೆ ಬರುವ ಪ್ರಮಾಣ ಕಡಿಮೆ ಆಗಿ ಹೊರಗಡೆ ಹೋಗುವ ಪ್ರಮಾಣ ದಿನೇ ದಿನೇ ಜಾಸ್ತಿ ಆಗ್ತಿದ್ರೆ ಏನಾಗುತ್ತೆ? ಡ್ಯಾಮು ಖಾಲಿ ಆಗತ್ತೆ. ಸೊ ಎರಡು ಪ್ರಮುಖ ಡ್ಯಾಮ್ಗಳು, ಪಾಕಿಸ್ತಾನದ ಎರಡೂ ಪ್ರಮುಖ ಡ್ಯಾಮ್ಗಳೀಗ ಡೆಡ್ ಸ್ಟೋರೇಜ್, ಬಹುತೇಕ ಡೆಡ್ ಸ್ಟೋರೇಜ್ಗೆ ತಲುಪೇ ಬಿಟ್ಟಿದೆ. ಇನ್ನೊಂದು ವಾರ ಕೂಡ ಸಹಿಸಿಕೊಳ್ಳಲಾಗದ ಪರಿಸ್ಥಿತಿಯಲ್ಲಿ ಪಾಕಿಸ್ತಾನ ಇದೆ ನೋಡಿ. ಕಲೆಕ್ಟಿವ್ ಔಟ್ಫ್ಲೋ ಎಲ್ಲ ಓವರ್ ಆಲ್ ನೋಡೋದಿಕ್ಕೆ ಹೋದರೆ ಎಲ್ಲ ವಿವಿಧ ಸ್ಟೇಷನ್ಸಲ್ಲಿ ಮೆಷರ್ ಮಾಡಿರೋದು ಇದು. ತರ್ಬೆಲ್ಲ, ಇಂಡಸ್ ರಿವರ್ ಮೇಲಿರುವಂಥ ತರ್ಬೆಲ್ಲ ಡ್ಯಾಮು, ಹಾಗೆ ಮಂಗ್ಲಾ ಜೇಲಂ ನದಿ ಮೇಲಿರುವಂಥ ಮಂಗ್ಲಾ ಡ್ಯಾಮು, ಮರಾಲ ಚೆನಾಬ್ ಮೇಲಿರುವಂಥ ಮರಾಲ ಮತ್ತು ನೌಶೇರಾ ಕಾಬೂಲ್ ರಿವರ್ದು, ಇದಿಷ್ಟು ಡ್ಯಾಮ್ಗಳ ಔಟ್ಫ್ಲೋವನ್ನು ಲೆಕ್ಕ ಹಾಕಿ 2,52,791 ಕ್ಯೂಸೆಕ್ ಇನ್ಫ್ಲೋ ಎಷ್ಟು, ಇದು ಹೊರಗಡೆ ಹೋಗ್ತಿರೋ ಪ್ರಮಾಣ, ಇನ್ಫ್ಲೋ ಆಗ್ತಿರೋದು 2,41,611 ಕ್ಯೂಸೆಕ್ಸು. ಬಹಳ ದೊಡ್ಡ ಪ್ರಮಾಣದಲ್ಲಿ ಔಟ್ಫ್ಲೋ ಜಾಸ್ತಿ ಆಗಿದೆ. 11,180 ಕ್ಯೂಸೆಕ್ನಷ್ಟು ಔಟ್ಫ್ಲೋ ಜಾಸ್ತಿ ಆಗಿದೆ. ಪಾಕಿಸ್ತಾನ ಬರ್ಬಾದ್ ಆಗೋದಿಕ್ಕೆ ಏನು ಬೇಕಿತ್ತೋ ಅಂಥದ್ದೊಂದು ಐತಿಹಾಸಿಕ ಹೆಜ್ಜೆಯನ್ನ, ಅಂದರೆ ಐತಿಹಾಸಿಕ ಪ್ರಮಾದವನ್ನು ಸರಿಪಡಿಸಿಕೊಳ್ಳುವ ಮೂಲಕ ಈ ಮಹತ್ವದ ಹೆಜ್ಜೆ ಇಟ್ಟಿದ್ದೇ ಇಟ್ಟಿದ್ದು ನೋಡಿ. ಪಾಕಿಸ್ತಾನದ ಪರಿಸ್ಥಿತಿ ಏನಾಗಿದೆ ಅಂದರೆ ಪಂಜಾಬ್ ಮತ್ತು ಸಿಂಧ್ ಪ್ರಾಂತ್ಯದಲ್ಲಿ ಬೆಂಕಿ ಬೀಳಬೇಕು ಅಂತಹ ಹಾಹಾಕಾರ ಸೃಷ್ಟಿಯಾಗಲಿದೆ ಇನ್ನೊಂದು ವಾರದಲ್ಲಿ. ಮಳೆ ಶುರುವಾದ ಮೇಲೆ ಅಲ್ಲಿನೂ ಒಂದು ತಿಂಗಳುಗಟ್ಟಲೆ ಕಾಯಬೇಕು ಮಾನ್ಸೂನ್ ಸೀಸನ್ ಸರಿಯಾಗಿ ಆಗೋದಿಕ್ಕೆ. ಬೇಸಿಗೆ, ಬಿರು ಬೇಸಿಗೆಯ ಹೊಡೆತವನ್ನು ಪಾಕಿಸ್ತಾನ ಅನುಭವಿಸಿದೆ. ಈಗ ಖಾರಿಫ್ ಬೆಳೆಗೆ ನೀರು ಬೇಕು. ಮಳೆಗಾಲ ಬಂದಮೇಲೆ ಇನ್ನೊಂದು ರೀತಿಯಲ್ಲಿ ಆಟ ಆಡುತ್ತೆ ಭಾರತ. ಕೊಚ್ಕೊಂಡು ಹೋಗಬೇಕು, ಹಳ್ಳಿಗೆ ಹಳ್ಳಿನೇ ಕೊಚ್ಕೊಂಡು ಹೋಗಬೇಕು. ಆ ರೀತಿ ಮಾಡುವ ತಾಕತ್ತು ನಾವು ಮೇಲಿರುವಂಥ ಭಾರತಕ್ಕಿದೆ. ಈಗ ಒಂದು ತಿಂಗಳಲ್ಲಿ ಪಾಕಿಸ್ತಾನವನ್ನು ಹಿಂಡಿ ಹಿಪ್ಪೆ ಮಾಡುವಷ್ಟು ಪರಿಸ್ಥಿತಿಯನ್ನ ಸೃಷ್ಟಿ ಮಾಡಬಹುದು ಮತ್ತು ಅದಾಗೇ ಬಿಟ್ಟಿದೆ. ಈಗ ಎರಡು ಡ್ಯಾಮ್ಗಳು ಈಗ ಡೆಡ್ ಸ್ಟೋರೇಜ್ಗೆ ತಲುಪಿರೋದು ನೋಡಿ. ಪಾಕಿಸ್ತಾನದ ಪಂಜಾಬ್ ಆ ಭಾಗದಲ್ಲಿ ಎಷ್ಟು ರಿಲೀಸ್ ಮಾಡಿದ್ದಾರೆ, ಕಳೆದ ವರ್ಷಕ್ಕೂ ಈ ವರ್ಷಕ್ಕೂ ವ್ಯತ್ಯಾಸ ನೋಡ್ಬೇಕು ನೀವು. ಫಾರ್ ಎಕ್ಸಾಂಪಲ್ ನೋಡಿ, ಪಂಜಾಬ್ ಪ್ರಾಂತದಲ್ಲಿ ಖಾರಿಫ್ ಬೆಳೆ ಈಗಾಗಲೇ ಹಾಕಿದ್ದಾರೆ, ಅಲ್ಲಿ ಶುರುವಾಗ್ಬಿಟ್ಟಿದೆ. ಕಳೆದ ವರ್ಷ ಎಷ್ಟು ನೀರು ಸಿಕ್ಕಿತ್ತು ಅವ್ರಿಗೆ, ಈ ವರ್ಷ ಎಷ್ಟು ಸಿಕ್ಕಿದೆ? ಇನ್ನು ಆರಂಭದಲ್ಲಿ ಈಗ ಹಾಕಿರೋದು, ಈಗ ಡೆಡ್ ಸ್ಟೋರೇಜಿಗೆ ತಲುಪಿದೆ, ಮುಂದೇನಾಗಬಹುದು ಅನ್ನೋದನ್ನು ಈ ಲೆಕ್ಕ ನೋಡಿ ಅರ್ಥ ಮಾಡ್ಕೊಳ್ಳಿ.
ಈಗ 1,14,600 ಕ್ಯೂಸೆಕ್ನಷ್ಟು ನೀರನ್ನು ರಿಲೀಸ್ ಮಾಡಿದ್ದಾರೆ. ಅದೇ ಕಳೆದ ಬಾರಿ 1,43,600 ಕ್ಯೂಸೆಕ್ ವಾಟರ್ ಇದೇ ಸಮಯದಲ್ಲಿ ಖಾರೀಫ್ ಬೆಳೆ ಶುರುವಾದಾಗ ಇದೇ ದಿನ ಕಂಪೇರ್ ಮಾಡಿ ಲೆಕ್ಕ ಸಿಗ್ತಾ ಇದೆ. ಈಗ 20% ಡೌನ್ ಆಗಿದೆ. ಆರಂಭದಲ್ಲಿಯೇ ಖಾರೀಫ್ ಬೆಳೆಗೆ ಬೇಕಾಗಿರುವ ನೀರಲ್ಲಿ 20% ಡೌನ್ ಆಗಿದೆ ಮತ್ತು ಡ್ಯಾಮಲ್ಲಿ ನೀರು ಡೆಡ್ ಸ್ಟೋರೇಜ್ಗೆ ತಲುಪಿದೆ. ಈ ನೀರನ್ನು ಕುಡಿಯೋದಕ್ಕೆ ಬಳಸ್ಕೊಳ್ಬೇಕು ಮತ್ತು ಬೆಳೆಯೋದಕ್ಕೆ ಬಳಸ್ಕೊಳ್ಬೇಕು. ಬಟ್ ಇನ್ಫ್ಲೋ ಸಿಕ್ಕಾಪಟ್ಟೆ ಡೌನ್ ಆಗಿದ್ದು ಔಟ್ಫ್ಲೋ ಜಾಸ್ತಿ ಆಗಿದೆ. ಈ ಎಲ್ಲ ಉದ್ದೇಶಗಳಿಗೆ ಹೆಚ್ಚೆಚ್ಚು ನೀರನ್ನು ಬಿಡಲೇಬೇಕಾದ ಅನಿವಾರ್ಯತೆಗೆ ಪಾಕಿಸ್ತಾನ ಸಿಕ್ಕಾಕೊಂಡಿರೋದ್ರಿಂದಾಗಿ ಈ ಸೀಸನ್ನನ್ನು ಮ್ಯಾನೇಜ್ ಮಾಡೋದು ಕೂಡ ಕಷ್ಟ ಅನ್ನೋದು ಕ್ಲಿಯರ್ ಆಗಿ ಹೇಳ್ತಾ ಇದೆ. ಎರಡು ಕೀ ಡ್ಯಾಮ್ಸು, ಅವರ ಅತ್ಯಂತ ಮೇಜರ್ ಆಗಿರುವಂಥ ಮಂಗ್ಲಾ ಜೇಲಂ ಮೇಲಿರೋದು ಮತ್ತು ತರ್ಬೇಲಾ ಡ್ಯಾಮ್, ಎರಡೂ ಡ್ಯಾಮ್ಗಳು ಡೆಡ್ ಲೆವೆಲ್ ಅನ್ನು ತಲುಪೇ ಬಿಟ್ಟಿದೆ. ಯಾವ್ಯಾವ್ದು ರಿಪೀಟ್ ಮಾಡ್ತಾ ಇದ್ದೀನಿ, ಮಂಗ್ಲಾ ಮತ್ತು ತರ್ಬೇಲಾ ಎರಡೂ ಡ್ಯಾಮ್ಗಳು ಡೆಡ್ ಲೆವೆಲ್ಗೆ, ಡೆಡ್ ಸ್ಟೋರೇಜ್ಗೆ ತಲುಪಿದ್ದು. ಅಲ್ಲಿ ಏನು ಈ ಗ್ರಾವಿಟಿ ಬಿಲೋ the level ಇರೋ ಗ್ರಾವಿಟಿಯಿಂದ ತಗೊಳ್ಳೋದಿಕ್ಕೂ ಕೂಡ ಔಟ್ಲೆಟ್ಗಳಿಲ್ಲ. ಸೊ ಆ ನೀರನ್ನು ಕೂಡ ಬಳಸ್ಕೊಳ್ಳೋದಿಕ್ಕೆ ಆಗದ ಪರಿಸ್ಥಿತಿಯಲ್ಲಿ ಪಾಕಿಸ್ತಾನ ಸಿಕ್ಕಾಕೊಂಡಿದ್ದೀಗ ಹೆಂಗ್ ಮ್ಯಾನೇಜ್ ಮಾಡ್ತಾರೆ ಅನ್ನುವಂಥ ಪ್ರಶ್ನೆ ಪಾಕಿಸ್ತಾನದ ಜನರನ್ನ, ರೈತರನ್ನ ಈಗ ಕಂಗೆಡಿಸಿರೋದು. ಭಾರತ ಏನು ಮಾಡುತ್ತೆ? ಇನ್ನೂ ಡ್ಯಾಮ್ ಕಟ್ಟಾಗಿಲ್ಲ, ಇನ್ನೂ ನಮ್ಮದು ಕ್ಯಾನಲ್ಗಳನ್ನ ತಕ್ಷಣಕ್ಕೆ ಕಾಮಗಾರಿ ಶುರು ಮಾಡೋದಕ್ಕೆ ಆದೇಶ ಮಾಡಿದ್ದಾರೆ Modi. ಹಲವಾರು ಕ್ಯಾನಲ್ಗಳನ್ನು ನಿರ್ಮಿಸೋದು ಮತ್ತು ಡೈವರ್ಟ್ ಮಾಡೋದು, ಪಂಜಾಬ್, ರಾಜಸ್ಥಾನ್, ಹರಿಯಾಣ ವಿವಿಧ ಪ್ರದೇಶಗಳಿಗೆ ಈ ಇಂಡಸ್ ರಿವರ್ ವಾಟರನ್ನು ಡೈವರ್ಟ್ ಮಾಡೋದು. ಡ್ಯಾಮ್ ಕಟ್ಟಿ ಹಿಡಿದಿಟ್ಕೊಳ್ಬೇಕಂತಿಲ್ಲ, ಮತ್ತು ಡ್ಯಾಮ್ ಕಟ್ಟೋದು ಆ ಪ್ರದೇಶದಲ್ಲಿ ಸ್ವಲ್ಪ ಚಾಲೆಂಜಿಂಗ್ ಇದೆ. ಅದ್ರ ಬದಲು ತ್ವರಿತಗತಿಯಲ್ಲಿ ನಮ್ಗೆ ಆ್ಯಕ್ಷನ್ ತಗೊಳ್ಬೇಕಂದ್ರೆ ನೀರನ್ನು ಬೇರೆ ರಾಜ್ಯಗಳಿಗೆ ಡೈವರ್ಟ್ ಮಾಡಿ ಅವ್ರಿಗೂ ದೊಡ್ಡ ಅನುಕೂಲ ಮಾಡಿಕೊಟ್ಟಂಗಾಗತ್ತೆ ರೈತರಿಗೆ. ಹಾಗೆ ಇಲ್ಲೂ ಕೂಡ ಒತ್ತಡ ಸರಿಯಾಗಿ ಪಾಕಿಸ್ತಾನಕ್ಕೆ ಬಿಸಿ ಮುಟ್ಟಿಸ್ದಂಗಾಗತ್ತೆ. ಜಮ್ಮು ಕಾಶ್ಮೀರದ ಜೊತೆ ಜೊತೆಗೆ ನಮ್ಮ ದೇಶದ ವಿವಿಧ ಭಾಗಗಳು ಈ ನೀರನ್ನು ಬಳಸ್ಕೊಳ್ಳೋದಕ್ಕೆ ಅನುವಾಗುವಂಥ ಯೋಜನೆಗಳನ್ನು ಭಾರತ ಸರ್ಕಾರ ತ್ವರಿತಗತಿಯಲ್ಲಿ ಕೈಗೆತ್ತಿಕೊಳ್ತಾ ಇದೆ. ಮತ್ತು ರಣಬೀರ್ ಕ್ಯಾನಲ್ನ ಡಬಲ್ 60 ಕಿಲೋಮೀಟರ್ ಇರೋದನ್ನ 120 ಕಿಲೋಮೀಟರ್ ಮಾಡೋದಕ್ಕೆ ಕಾಮಗಾರಿ ಶುರು ಆಗಿಬಿಟ್ಟಿದೆ. 8 ಪ್ರಾಜೆಕ್ಟ್ಗಳನ್ನು ಹೈಡ್ರೋ ಪವರ್ ಸೇರಿದಂತೆ ಬೇರೆ ಬೇರೆ ಡ್ಯಾಮು, ಕ್ಯಾನಲ್ಲು ಅಂತ 8 ಪ್ರಾಜೆಕ್ಟ್ಗಳನ್ನು ಅಪ್ರೂವ್ ಮಾಡಿದ್ದು ಕಾಮಗಾರಿ ಶರವೇಗದಲ್ಲಿ ನಡಿಬೇಕು ಅನ್ನುವಂಥ ಆದೇಶ ಕೇಂದ್ರ ಸರ್ಕಾರದಿಂದ ಆಗಿದೆ. ಇದೆಲ್ಲ ಈಗ ಸ್ಟಾರ್ಟ್ ಆಗಿರೋದು. ಈಗ ನಾವು ಕೊಡ್ತಾ ಇರೋದು ಬರೀ ಟ್ರೇಲರು. ಪಾಕಿಸ್ತಾನಕ್ಕೆ ಈಗ ಭಾರತ ಕೊಡ್ತಾ ಇರೋದು ಬರೀ ಟ್ರೇಲರು. ಹೂಳೆತ್ತೋ ಕೆಲಸ ಆಗ್ತಿದೆ, ಇರುವಂತಹ ಕಾಲುವೆ ಮತ್ತು ಡ್ಯಾಮ್ನ ಹೂಳೆತ್ತೋ ಕೆಲಸ ಆಗ್ತಿದೆ. ಅದು ಕೂಡ ಅದರ ಎಫೆಕ್ಟ್ ಗೊತ್ತಾಗೋದಕ್ಕೂ ಸ್ವಲ್ಪ ಸಮಯ ಬೇಕು. ಬಟ್ ತ್ವರಿತಗತಿಯಲ್ಲಿ ಸಮರೋಪಾದಿಯಲ್ಲಿ ಎಲ್ಲ ಶುರು ಮಾಡೇ ಬಿಟ್ಟಿದ್ದಾರೆ. ಯಾವಾಗ ಈ ಒಪ್ಪಂದ ರದ್ದಾಯ್ತೋ ಆವಾಗಲೇ ಕೆಲಸ ಶುರು ಮಾಡಿಬಿಟ್ಟಿದ್ದಾರೆ. ಆದರೆ ಇನ್ನೂ ಅದು ಕೆಲಸ ಪೂರ್ಣ ಆಗಿಲ್ಲ. ನಾವೀಗ ಮಾಡ್ತಿರೋದು ನೀರನ್ನ ಸ್ವಲ್ಪ ಸ್ವಲ್ಪ ತಡೆ ಹಿಡಿಯೋದು ಅಷ್ಟೇ. ಅಷ್ಟಕ್ಕೆ ಏನಾಗಿದೆ ಪಾಕಿಸ್ತಾನದ ಕಥೆ ಅಂದರೆ, ಎರಡು ಡ್ಯಾಮ್ಗಳು ಡೆಡ್ ಲೆವೆಲನ್ನು ತಲುಪಿದ್ದು ಪಾಕಿಸ್ತಾನ ಶೇಕ್ ಆಗ್ತಾ ಇದೆ. ಡೆಡ್ಲಿ ವೆಪನ್ ಅನ್ನ ಪ್ರಯೋಗ ಮಾಡಿದೆ ಭಾರತ ಅನ್ನೋದ್ರಲ್ಲಿ ಡೌಟ್ ಇಲ್ಲ. ಅದಕ್ಕೆ ಬಾಯಿ ಬಾಯಿ ಬಡ್ಕೊಳ್ತಿರೋದು ಪಾಕಿಸ್ತಾನ ನೋಡಿ. ಇದು ಒಂದು. ಮತ್ತೊಂದು ಕಡೆ ಇಷ್ಟೆಲ್ಲ ಮಾಡಿರೋ ಪಾಕಿಸ್ತಾನವನ್ನು ಅಮೆರಿಕ ಮತ್ತೆ ಅಪ್ಪಿಕೊಳ್ಳೋಕೆ ಓಪನ್ ಆಗಿ ಭಾರತದ ಸ್ನೇಹಕ್ಕಾಗಿ ನಾವು ಪಾಕಿಸ್ತಾನ ಎಲ್ಲ ಬಿಟ್ಕೊಡೋಕ್ಕಾಗಲ್ಲ ಅಂತ ಓಪನ್ ಆಗಿ ಹೇಳ್ತಿರೋದು ನಿಜಕ್ಕೂ ಭಾರತ ತುಂಬ ಮೈಯೆಲ್ಲ ಕಣ್ಣಾಗಿ ಕಾಯಬೇಕಾಗಿರೋ ವಿಚಾರ. ಯಾಕಂದ್ರೆ ಇಷ್ಟೆಲ್ಲ ನೇರವಾಗಿ ಈಗ ಟ್ರಂಪ್ ಮತ್ತು ಅಮೆರಿಕ ಹೆಂಗ್ ಸಿಡ್ದಿದೆ ಭಾರತದ ಒಂದೊಂದು ಆಕ್ಷನ್ ಮತ್ತು ಒಂದೊಂದು ಮಾತಿನ ವಿರುದ್ಧ ಅನ್ನೋದನ್ನ ನೋಡ್ತಿದೀವಿ. ಅವ್ರು ಈಗೋ ಹರ್ಟ್ ಆಗ್ಬಿಟ್ಟಿದೆ, ನಾನೇ ಎಲ್ಲ ಮಾಡಿದೆ ನಾನೇ ಎಲ್ಲ ಮಾಡಿದೆ ಅಂತ ಇದ್ದಂಥ ಟ್ರಂಪ್ಗೆ ಸಾಕ್ಷಿ ಸಮೇತ ಕಪಾಲ ಮೋಕ್ಷ ಮಾಡಿರೋದು ಈಗೋ ಹರ್ಟ್ ಆಗಿದೆ. ಸೊ ಬೇರೆ ಕಡೆ ಹೊಡಿಬೇಕು ಅಂತ ಕಾಯ್ತಾ ಇದ್ದಾರಲ್ವಾ ಅವರು. ಪಾಕಿಸ್ತಾನಕ್ಕೆ ಓಪನ್ ಸಪೋರ್ಟ್ ನೋಡಿ. ಪಾಕಿಸ್ತಾನವನ್ನ ಅಮೆರಿಕದ ಸೇನಾ ನಾಯಕ ಓಪನ್ ಆಗಿ ಕುರಿಲ್ಲ ಹೊಗಳಿರೋದು. ಪಾಕಿಸ್ತಾನ ತನ್ನ ನೆರೆಯ ಭಾರತದ ವಿರುದ್ಧ ಭಯೋತ್ಪಾದಕರಿಗೆ ಕುಮ್ಮಕ್ಕು ನೀಡೋದನ್ನು ಮುಂದುವರಿಸ್ತಾ ಇದ್ರು ಕೂಡ ಅಮೆರಿಕ ಸೇನೆಯ ಉನ್ನತ ಮಟ್ಟದ ಅಧಿಕಾರಿ ಭಯೋತ್ಪಾದನೆ ನಿಗ್ರಹದಲ್ಲಿ ಪಾಕಿಸ್ತಾನ ಅದ್ಭುತ ಪಾಲುದಾರ ತನಗೆ ಅಂತ ಬಣ್ಣಿಸಿರೋದಿದೆಯಲ್ಲ, ಅದು ಭಾರತದ ಕಣ್ಣು ಕೆಂಪಾಗೋದಕ್ಕೆ ಕಾರಣ ಆಗಿದೆ. ಅಷ್ಟೇ ಅಲ್ಲದೆ ಮುನೀರ್ ಅಲ್ಲಿನ ಸೇನಾ ದಿನದ ಕಾರ್ಯಕ್ರಮದಲ್ಲಿ ಬೇರೆ ಭಾಗಿಯಾಗೋದಿಕ್ಕೆ ಹೋಗ್ತಿರೋದು. ಇದೇ ವಾರ ವಾಷಿಂಗ್ಟನ್ ಭೇಟಿ ಕೊಡ್ತಿದ್ದಾನೆ ಪಾಕಿಸ್ತಾನದ ಸೇನಾ ಮುಖ್ಯಸ್ಥ ಮುನೀರು. ಅಮೆರಿಕದ 250ನೇ ಸೇನಾ ದಿನಾಚರಣೆಯಲ್ಲಿ ಭಾಗವಹಿಸೋದಕ್ಕೆ ಫೀಲ್ಡ್ ಮಾರ್ಷಲ್ ಆಸಿಮ್ ಮುನೀರ್ ರೆಡಿಯಾಗಿ ನಿಂತಿರೋದು. ಇದೆಲ್ಲ ನೋಡ್ತಿದ್ರೆ ಅಮೆರಿಕ ಯಾವ ರೀತಿ ಸಪೋರ್ಟ್ ಮಾಡ್ತಿದೆ ಪಾಕಿಸ್ತಾನಕ್ಕೆ ಅನ್ನೋದು ಓಪನ್ ಆಗಿ ಕಾಣಿಸ್ತಿದೆ. ಈಗ ಇಷ್ಟು ದಿನ ಒಳಗೊಳಗೆ ಆಗ್ತಿತ್ತು, ಈಗ ಓಪನ್ ಆಗಿ ನಾವು ಪಾಕಿಸ್ತಾನದ ಸ್ನೇಹ ಬಿಟ್ಕೊಡಲ್ಲ ಅನ್ನೋ ತನಕ ಉದ್ದಟತನವನ್ನ ಮೆರಿತಾ ಇರೋದು. ಈ ಹೊತ್ತಲ್ಲಿ ಭಾರತ ತನ್ನದೇ ಆದ ಸ್ಟೈಲಲ್ಲಿ ಪಾಠ ಕಲಿಸ್ಬೇಕಾಗತ್ತೆ ಪಾಕಿಸ್ತಾನಕ್ಕೆ. ಇದ್ರ ನಡುವೆ ಮತ್ತೊಂದು ಬಿಗ್ ನ್ಯೂಸ್ ಬರ್ತಿದೆ. ಪಾಕಿಸ್ತಾನದ ಸೇನಾ ಮುಖ್ಯಸ್ಥ ಮುನೀರ್ಗೆ ಬಿಗ್ ಸೆಟ್ ಬ್ಯಾಕ್ ಇದು. ಪಾಕಿಸ್ತಾನದ ಸೇನೆಯ ಬೆಂಬಲದೊಂದಿಗೆ ಕಾರ್ಯಾಚರಿಸ್ತಾ ಇದ್ದಂಥ ಒಂದು ಡೆತ್ ಸ್ಕ್ವಾಡ್ ಇತ್ತು ಅಲ್ಲಿ. ಆ ಡೆತ್ ಸ್ಕ್ವಾಡ್ನ ಟಾಪ್ ಕಮಾಂಡರ್ ಈಗ ಫಿನಿಶ್ ಆಗಿರೋದು, ಆತನ ಮಗ ಕೂಡ ಫಿನಿಶ್ ಆಗಿರೋದು. ಈ ಡೆತ್ ಸ್ಕ್ವಾಡ್ ಅಂದ್ರೆ ಏನದು? ಈ ಆಕ್ರಮಿತ ಪ್ರದೇಶಗಳಲ್ಲಿ Balochistan ಇರಬಹುದು, ಈ POK ಇರಬಹುದು, ಮತ್ತು ಗಡಿಯಲ್ಲೆಲ್ಲ ಯಾವ ರೀತಿ ಬರ್ತಾ ಇದ್ರು ನುಸುಳುಕೋರರು, ಉಗ್ರರಷ್ಟೇ ಅಲ್ಲ, ಪಾಕಿಸ್ತಾನದ ಸೇನೆಯವರು ಇಲ್ಲಿದ್ರು ಅಂತ ಮಾಹಿತಿ ಬರುತ್ತಲ್ಲ. ಎಕ್ಸಾಂಪಲ್, ಪಹಲ್ಗಾಮ್ ದಾಳಿಯಲ್ಲೂ ಕೂಡ ಅಲ್ಲಿನ ಸೇನೆಯಿಂದ ಟ್ರೈನ್ ಅಪ್ ಆಗಿರೋರು, ಸೇನೆಯಲ್ಲಿ ಕೆಲಸ ಮಾಡಿದವರು ಕೂಡ ಭಾಗಿಯಾಗಿದ್ರು ಅನ್ನೋ ಇನ್ಫಾರ್ಮೇಶನ್ ಸಿಕ್ತಲ್ವಾ. ಇದೆಲ್ಲ ಇಂಥ ಕುಕೃತ್ಯಗಳಿಗೆ ಅಂತಾನೆ ತಯಾರಾಗಿರುವಂಥ ಪಡೆ ಈ ಡೆತ್ ಸ್ಕ್ವಾಡು. ಸೇನೆನೇ ತರಬೇತಿ ಕೊಟ್ಟಿರುತ್ತೆ, ಬಟ್ ಸೇನೆ ಜೊತೆಗೆ ಅವರು ಗುರುತಿಸ್ಕೊಂಡಿರಲ್ಲ. ಅಂತಹ ಒಂದು ಪ್ರಮುಖ ಟೀಮ್ನ ಪಡೆಯ ಮುಖ್ಯಸ್ಥ ಟಾಪ್ ಕಮಾಂಡರ್ ಅಮೀನ್ ಮೊಹಮ್ಮದ್, ಆತನ ಮಗ ಇಬ್ಬರೂ ಕೂಡ ಫಿನಿಶ್ ಆಗಿದ್ದಾರೆ. ಬಲೂಚಿಸ್ತಾನ್, ಪಾಕ್ ಆಕ್ರಮಿತ ಬಲೂಚಿಸ್ತಾನ್ ಪ್ರದೇಶದಲ್ಲಿ ಸಿಕ್ಕಾಪಟ್ಟೆ ಜನರ ಮಾರಣ ಹೋಮಕ್ಕೆ ಈತ ಕಾರಣ ಆಗಿದ್ದ. ಕಿಡ್ನಾಪಿಂಗು, ಹೋರಾಟಗಾರರು, ಪೊಲಿಟಿಷಿಯನ್ಸು, ಅಲ್ಲಿ ಆಕ್ಟಿವಿಸ್ಟ್ಗಳು ಎಲ್ಲರ ಮಾರಣ ಹೋಮಕ್ಕೆ ಬಹಳ ದೊಡ್ಡ ಮಾಸ್ಟರ್ ಮೈಂಡ್ ಈತ ಅಂತಾನೆ ಆಕ್ರೋಶ ಇತ್ತು BLA ಹೋರಾಟಗಾರರಿಗೆ. ಬೇರೆ ಬೇರೆ ಕಡೆನೂ ಕೂಡ ಈತನ ಕೈ ಚಳಕ ನಡೆದಿತ್ತು. ಆತನನ್ನ ಫಿನಿಶ್ ಮಾಡಲಾಗಿದೆ. BLAನೇ ಬಹುತೇಕ BLA ಮಾಡಿರಬಹುದು ಅಂತ ಹೇಳಲಾಗ್ತಿದೆ. ಸೊ ಸೇನೆಗೆ, ಪಾಕಿಸ್ತಾನದ ಸೇನೆಗೆ ಮತ್ತು ಸೇನಾ ಮುಖ್ಯಸ್ಥನಿಗೆ ಇದು ಅತಿ ದೊಡ್ಡ ಸೆಟ್ ಬ್ಯಾಕ್. ತಾನು ಟ್ರೈನ್ ಅಪ್ ಮಾಡಿದ್ದಂತಹ ಒಬ್ಬ ಟಾಪ್ ಕಮಾಂಡರ್ನನ್ನ ಕಳೆದುಕೊಳ್ಳುವ ಮೂಲಕ ಈಗ ಆ ಪಡೆ ಡೆತ್ ಸ್ಕ್ವಾಡು ಅನಾಥವಾದಂತಾಗಿದೆ. ಅಂದ್ರೆ ಅಷ್ಟರ ಮಟ್ಟಿಗೆ ಭಯಭೀತಗೊಳಿಸಿದ್ದಾರೆ. ಅಲ್ಲಿ ಕಂಡ ಕಂಡವರನ್ನ ಕೊಂದು ಬಿಸಾಕ್ತಾ ಇದ್ದ ಪಡೆ ಇದು. ಆತನನ್ನ ಬ್ಲಾಸ್ಟ್ ಮಾಡಿ, ಈಗ IED ಮೂಲಕ ಬ್ಲಾಸ್ಟ್ ಮಾಡಿ ಹೊಡೆದು ಬಿಸಾಕಿರೋದು. ಸೊ ಪಾಕಿಸ್ತಾನದಲ್ಲಿ ನಿರಂತರ ಕಾರ್ಯಾಚರಣೆ ಸಾಗ್ತಾ ಇದೆ. ಆಪರೇಷನ್ ಸಿಂಧೂರ ಭಾರತದಿಂದ ಆದ್ಮೇಲಂತೂ ಪಾಕ್ನ ಒಳಗೆ ಪ್ರತಿದಿನ ಯುದ್ಧದ ಪರಿಸ್ಥಿತಿ ನಿರ್ಮಾಣವಾಗಿರೋದು. ಒಂದಾದ್ಮೇಲೆ ಒಂದು ಹೊಡೆತ ಬೀಳ್ತಿದೆ. ಎಲ್ಲಕ್ಕಿಂತ ದೊಡ್ಡ ಹೊಡೆತ ಅದು ದೇಶದ ಮೂಲೆ ಮೂಲೆ ಕಟ್ಟ ಕಡೆಯ ಜನರಿಗೂ ಅರ್ಥ ಆಗುವಂತಹ ಹೊಡೆತ ಅದು ಭಾರತದ Indus water treaty suspension ಅನ್ನೋದ್ರಲ್ಲಿ ಡೌಟ್ ಇಲ್ಲ. ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.